ಪ್ರತಿ ವರ್ಷದಂತೆ ಈ ಬಾರಿಯೂ ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕಿನ ಗಗನಚುಕ್ಕಿ ಜಲಪಾತೋತ್ಸವವನ್ನು ಸೆಪ್ಟೆಂಬರ್ 13, 14ರಂದು ಆಯೋಜಿಸಲಾಗುವುದು ಎಂದು ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧ್ಯಕ್ಷ ಹಾಗೂ ಮಳವಳ್ಳಿ ಶಾಸಕ ಪಿಎಂ ನರೇಂದ್ರಸ್ವಾಮಿ ತಿಳಿಸಿದರು. ಮಳವಳ್ಳಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಪ್ರತಿ ವರ್ಷ ಜಲಪಾತದ ಸಮೀಪದ ಸ್ಥಳದಲ್ಲೇ ನಡೆಸಲಾಗುತ್ತಿತ್ತು. ಆದರೆ ಪ್ರಸ್ತುತ ಬೃಹತ್ ಬೆಂಗಳೂರು ನೀರು ಸರಬರಾಜು ಮಂಡಳಿ ಪೈಪ್ಲೈನ್ ಕಾಮಗಾರಿ ನಡೆಯುತ್ತಿರುವುದರಿಂದ, ಹಳೇ ರಾಷ್ಟ್ರೀಯ ಹೆದ್ದಾರಿ ಬಂದ್ ಆಗಿರುವುದರಿಂದ ಈ ಬಾರಿ ಇಡೀ ಕಾರ್ಯಕ್ರಮವನ್ನು ಬ್ಲಫ್ ಮಲ್ಲಿಕ್ಯಾತನಹಳ್ಳಿಗೆ ಸ್ಥಳಾಂತರಿಸಲಾಗುವುದು ಎಂದು ತಿಳಿಸಿದರು. ಇವೆಂಟ್ ಮ್ಯಾನೇಜ್ಮೆಂಟ್ ಮೂಲಕ ಕಾರ್ಯಕ್ರಮ ಆಯೋಜನೆ ಮಾಡಲಾಗುವುದು. ಇದಕ್ಕಾಗಿ ಜಿಲ್ಲಾಡಳಿತ ಸಿದ್ಧತೆ ಆರಂಭಿಸಿದೆ. ಪ್ರತಿ ವರ್ಷದಂತೆ ವರ್ಣರಂಜಿತ ಲೈಟಿಂಗ್, ಲೇಸರ್ ಶೋಗಳು ಇರಲಿವೆ. ನಾಡಿನ ಖ್ಯಾತ ಕಲಾವಿದರು ಕಾರ್ಯಕ್ರಮ ನಡೆಸಿಕೊಡಲಿದ್ದಾರೆ ಎಂದರು. ಮಂಡ್ಯ ಜಿಲ್ಲೆಯ ಎಲ್ಲಾ ತಾಲೂಕುಗಳಿಂದ ಗಗನಚುಕ್ಕಿ ಜಲಪಾತೋತ್ಸವ ಆಗಮಿಸಲು ಸಾರಿಗೆ ಬಸ್ಸುಗಳ ವ್ಯವಸ್ಥೆ ಮಾಡಲಾಗುವುದು. ಅಲ್ಲದೆ ಆಗಮಿಸುವ ಎಲ್ಲಾ ಜನರಿಗೆ ಊಟ, ತಿಂಡಿ ಹಾಗೂ ಕುಡಿಯುವ ನೀರು, ಬೆಳಕಿನ ದೀಪಗಳು ಹಾಗೂ ಶೌಚಾಲಯದ ವ್ಯವಸ್ಥೆ ಮಾಡಲಾಗುವುದು. ಪ್ರತಿದಿನ 50,000ಕ್ಕೂ ಹೆಚ್ಚು ಪ್ರವಾಸಿಗರು ಆಗಮಿಸುವ ನಿರೀಕ್ಷೆಯಿದ್ದು, ಅದಕ್ಕಾಗಿ ಎಲ್ಲಾ ಸಿದ್ಧತೆ ಮಾಡಿಕೊಳ್ಳಲಾಗುವುದು ಎಂದರು.
ಗಗನಚುಕ್ಕಿ ಜಲಪಾತೋತ್ಸವವನ್ನು ಪ್ರತಿ ಬಾರಿಯಂತೆ ಈ ಬಾರಿನೂ ಹಮ್ಮಿಕೊಳ್ಳೋದಕ್ಕೆ ಎಲ್ಲ ಸಿದ್ಧತೆಗಳನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಪ್ರವಾಸೋದ್ಯಮ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಯೋಗದೊಂದಿಗೆ ಮುಖ್ಯಮಂತ್ರಿಗಳ ಆದೇಶದೊಂದಿಗೆ ಈ ಕಾರ್ಯಕ್ರಮ ನಾವು ಇನ್ನು ಮುಂದೆ ದಸರಾ ಜೊತೆಲಿ ನಮ್ಮ ಕಾರ್ಯಕ್ರಮ ಒಂದಕ್ಕೊಂದಕ್ಕೂ ಕ್ಲ್ಯಾಶ್ ಆಗೋ ಥರ ಇರೋದ್ರಿಂದ ಅದನ್ನು ತಪ್ಪಿಸ್ಲಿಕ್ಕೋಸ್ಕರ ಮತ್ತು ಸಕಾರಣವಾಗಿ ಈ ಕಾರ್ಯಕ್ರಮವನ್ನು ಮಾಡೋದಕ್ಕೆ ಅವಕಾಶನ ಕಲ್ಪಿಸ್ಕೊಡ್ತಾರೆ. ಒಂದು ಪ್ರಾರಂಭಿಕ ಲೋಪ ನಮಗೆ ಆದದ್ದು ಏನಂದರೆ, ನಮ್ಮ Bangalore water supply pipeline, Bangalore water supply ಅನ್ನೋದಕ್ಕಿಂತ ಇರಿಗೇಷನ್ ಪೈಪ್ಲೈನ್ ನಮ್ಮ ಇದರಿಂದ ಹೆಡ್ ವರ್ಕ್ಸಿಂದ ಹಿಡಿದು ರೊಟ್ಟಿ ಕಟ್ಟೆ ತನಕ ಮೇಜರ್ ಪೈಪ್ಲೈನ್ ವರ್ಕ್ ನಡೀತಾ ಇದ್ದು, ಆ ಮುಖ್ಯ ರಸ್ತೆ ಅಂದರೆ ಹಳೆ ನ್ಯಾಷನಲ್ ಹೈವೇ ರಸ್ತೆ ಪೂರ್ಣ ಕ್ಲೋಸ್ ಆಯಿತು. ಪ್ರತಿ ಬಾರಿಯಂತೆ ನಾವು ಏನು ಮಾಡ್ತಾಯಿದ್ವಿ, ಬಸ್ಗಳನ್ನ ನಾವು ಏನೋ ಒಂದು ಅಲ್ಲಿ KSRTC stand ಒಂದು ಮಾಡಿಕೊಂಡು ಅಲ್ಲಿಂದ ಸರ್ಕ್ಯುಲರ್ ರೂಟ್ ಮಾಡಿ ಜನಗಳಿಗೆ ಅವಕಾಶ ಕೊಡ್ತಿದ್ವಿ. ಅದು ಈ ಸಾರಿ ಕಾರ್ಯಸಾಧು ಆಗೋದಿಲ್ಲ. ಅದಕ್ಕೋಸ್ಕರ ನಾವಿವತ್ತು ಪೂರ್ಣ ಪ್ರಮಾಣದಲ್ಲಿ ಕಾರ್ಯಕ್ರಮವನ್ನೇ ಮಲ್ಲಿಕ್ಯಾತನಹಳ್ಳಿಯಲ್ಲಿ ಅಂದರೆ ಬ್ಲಫ್ನಲ್ಲಿ ಪ್ರಾರಂಭದ ಜಾಗ ಒಂದು ಖಾಸಗಿ ಜಾಗದಲ್ಲಿ ಮಾಡೋದಕ್ಕೆ ನಾವು ಮಾತುಕತೆಯಲ್ಲಿದ್ದೀವಿ. ಅವರ ಒಪ್ಪಿಗೆಯನ್ನು ಪಡೆದು ತದನಂತರ ಜಾಗನ ನಿಷ್ಕರ್ಷಿಸುವಂಥ ಕೆಲಸನ ನಾವು ಮಾಡ್ತೀವಿ. ಆದರೆ ಯಾವುದೋ ಒಂದು 2-3 ಜಾಗನ ನಾವು ತಲೆಯಲ್ಲಿ ಇಟ್ಕೊಂಡು ಕೆಲಸ ಮಾಡ್ತೇವೆ. 13, 14ನೇ ತಾರೀಕು ಕಾರ್ಯಕ್ರಮವನ್ನು ಆಯೋಜನೆ ಮಾಡೋಕ್ಕೆ ಎಲ್ಲ ಒಂದು ಸಿದ್ಧತೆ, ಈವೆಂಟ್ ಮ್ಯಾನೇಜ್ಮೆಂಟಿಂದ ಹಿಡಿದು ಸ್ಟೇಜ್ ಅವರಿಂದ ಹಿಡಿದು ಫುಡ್ ಅವರಿಂದ ಹಿಡಿದು ಎಲ್ಲನೂ ಲೈನ್ ಅಪ್ ಮಾಡಿ ಇಟ್ಟಿದ್ದೀವಿ.
ಆಮೇಲೆ ಆ ಎರಡೂ ದಿನ, ಎರಡನೇ ಶನಿವಾರ ಮತ್ತು ಭಾನುವಾರ ರಜಾ ಇರೋದ್ರಿಂದ ಸಾರ್ವಜನಿಕರಿಗೂ ಯಾವುದೇ ರೀತಿಯಾದಂಥ ಅನಾನುಕೂಲ ಆಗೋದಿಲ್ಲ. ಅದಕ್ಕೆ ಪೂರಕವಾಗಿ ನಮ್ಮ ಜಿಲ್ಲಾಡಳಿತ, ನಮ್ಮ ಜಿಲ್ಲಾಧಿಕಾರಿಗಳು ಹೇಳಿದ ರೀತಿಯಲ್ಲಿ ಹಲವಾರು ಸಮಿತಿಗಳನ್ನು ಮಾಡಿ ಜವಾಬ್ದಾರಿಗಳನ್ನ ವಿಂಗಡಣೆ ಮಾಡಿ ಅದರಂತೆ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡೋದಕ್ಕೆ ನಾವು ಪ್ರಯತ್ನ ಮಾಡ್ತೇವೆ.
ಸೆಪ್ಟೆಂಬರ್ 14.
13, 14 ಕರೆಕ್ಟ್ ತಾನೇ? ಶನಿವಾರ ಭಾನುವಾರ,
ಸೆಪ್ಟೆಂಬರ್ 13, 14.
Second Saturday Sunday. So ಇದರ ಜೊತೆಯಲ್ಲಿ ಇಲ್ಲಿ ಏನು ನಾವು ಲೈಟಿಂಗ್ ವ್ಯವಸ್ಥೆ ಫಾಲ್ಸ್ ಮಾಡ್ತಿದ್ದೀವಿ, ಮತ್ತು ಲೇಸರ್ ವ್ಯವಸ್ಥೆನ ಇಲ್ಲಿ ಏನು ಮಾಡ್ತಾ ಇದ್ದೀವಿ. ಅವಕಾಶ ಇಲ್ಲ, ನಾವು ಒಂದೇ ಕಡೆ ನೋಡ್ತೀವಿ ಅಂದರೂ ಅವ್ರಿಗೆ ಸ್ಟೇಜ್ ಹತ್ರನೇ ಅವಕಾಶ ಕೊಟ್ಟಿದ್ದೀವಿ. ಪೂರ್ಣ ಪ್ರಮಾಣದಲ್ಲಿ ಲೈಟಿಂಗ್ ವ್ಯವಸ್ಥೆ ಮತ್ತು ಪ್ರಮುಖವಾಗಿ ಲೇಸರ್ ವ್ಯವಸ್ಥೆಯನ್ನು ಇಲ್ಲಿ ನಮ್ಮ ಮುಖ್ಯ ಕಾರ್ಯಕ್ರಮ ನಡೆಯುವಂಥ ಜಾಗದಿಂದ ಸ್ವಲ್ಪ ಮುಂದೆ ಒಂದು 25 ಬಸ್ಸನ್ನು ಹೋಗೋದು ಬರೋದಷ್ಟೇ, ಇಲ್ಲಿ ಒಳಗಡೆ ಬರೋದು ಯಾವುದೇ ಒಂದು ಖಾಸಗಿ ವಾಹನನ ಆ 2 ದಿನಗಳಲ್ಲಿ ನಾವು ಒಳಗಡೆ ಬಿಡೋದಿಲ್ಲ. ಯಾಕೆಂದರೆ ಅಲ್ಲೊಂದು ನ್ಯಾರೋ ಬ್ರಿಡ್ಜ್ ಇದೆ. ನ್ಯಾರೋ ಬ್ರಿಡ್ಜಲ್ಲಿ ಲಾಕ್ ಆದರೆ ನಾವು ಈವೆಂಟ್ ಅಲ್ಲಿ ಮಾಡ್ತೀವಿ, ಇಲ್ಲಿ ಸಮಸ್ಯೆ ಎದುರಿಸೋಕ್ಕೆ ನಮ್ಗೆ ಕಷ್ಟ ಆಗುತ್ತೆ. ಹಾಗಾಗಿ ನಾವು KSRTCಯಿಂದ ವಾಹನವನ್ನು ಒಂದು ಬಾಡಿಗೆಗೆ ಕೊಟ್ಟು ಅದರಲ್ಲಿ ಫ್ರೀಯಾಗಿ ಜನರು ಒಳಗೆ ಬರೋದು ವಾಪಸ್ ಬರೋದಕ್ಕೆ ಅವಕಾಶ ಮಾಡ್ತೀವಿ. ಹಾಗೆ ಮಳವಳ್ಳಿ ಪಟ್ಟಣದಿಂದ ಮತ್ತು ವಿವಿಧ ಭಾಗಗಳಿಂದ ಫ್ರೀ ಬಸ್ ಸಂಚಾರ ವ್ಯವಸ್ಥೆನ ಕಲ್ಪಿಸ್ತಾ ಇದ್ದೀವಿ. ಮತ್ತು ಮಂಡ್ಯ ಜಿಲ್ಲೆಯಿಂದನೂ ಜಿಲ್ಲಾ ಕೇಂದ್ರಗಳಿಂದನೂ KSRTC ತನ್ನದೇ ಆದಂಥ ರೀತಿಯಲ್ಲಿ ಮಳವಳ್ಳಿಗೆ ಬಸ್ ವ್ಯವಸ್ಥೆಯನ್ನು ಮಾಡಿಕೊಡ್ತಾ ಇದೆ. ಜಿಲ್ಲೆಯ ಜನ ಮತ್ತು ರಾಜ್ಯದ ಜನ ಹೆಚ್ಚಿನ ರೀತಿಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು, ಅದರ ಕಾರ್ಯಕ್ರಮದ ಸೊಬಗನ್ನು ಸವಿಬೇಕು ಅನ್ನುವಂಥ ಮನವಿಯನ್ನು ನಾನು ಮಾಡಲಿಕ್ಕೆ ಇಚ್ಛೆ ಪಡ್ತೀನಿ. ಹೆಚ್ಚಾಗಿ ಊಟದ ವ್ಯವಸ್ಥೆಯನ್ನು ಹಿಂದೆ ಎಲ್ಲ ಬಾರಿ ಮಾಡಿದಂಥ ರೀತಿಗಿನ್ನ ಒಂದು ಮಟ್ಟ ಮುಂದೆ ಹೋಗಿ ಸ್ವಲ್ಪ ವಿಶೇಷವಾಗಿ ಊಟದ ವ್ಯವಸ್ಥೆಯನ್ನು ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಬರ್ತಕ್ಕಂಥ ಎಲ್ಲ ಒಂದು ಪ್ರವಾಸಿಗರಿಗೆ ಮತ್ತು ಸಾರ್ವಜನಿಕರಿಗೆ ಉಚಿತವಾದಂಥ ಊಟದ ವ್ಯವಸ್ಥೆಯನ್ನು ಮಾಡ್ತೀವಿ. ಮತ್ತು ಅದಕ್ಕೆ ಕೌಂಟರ್ ವ್ಯವಸ್ಥೆ, ನೀರಿನ ವ್ಯವಸ್ಥೆ ಎಲ್ಲವೂ ಸುಸಜ್ಜಿತವಾಗಿ ಮಾಡ್ತಕ್ಕಂಥ ಮತ್ತು ಸಂಜೆ ಹೊತ್ತು ಯಾರಿಗೂ ಏನು ಅವ್ಯವಸ್ಥೆ ಆಗದೆ ಇರುವಂಥ ರೀತಿಯಲ್ಲಿ ಲೈಟ್ ವ್ಯವಸ್ಥೆ, ನೀರಿನ ವ್ಯವಸ್ಥೆ ಎಲ್ಲ ಇರುತ್ತೆ. ಮತ್ತು ಬರ್ತಕ್ಕಂಥ ಜನರಿಗೆ ಟಾಯ್ಲೆಟ್ ವ್ಯವಸ್ಥೆ ಸಫಿಷಿಯೆಂಟಾಗಿ ಮಾಡಬೇಕು. ಅದು ಹೆಣ್ಮಕ್ಳಿಗೆ ಬೇರೆ, ಗಂಡಸರಿಗೆ ಬೇರೆ, ಅದನ್ನು ಕೂಡ ಶುಚಿತ್ವದಿಂದ ಕೂಡಿರ್ತಕ್ಕಂಥ ಟಾಯ್ಲೆಟ್ ವ್ಯವಸ್ಥೆಯನ್ನು ನಾವು ಮಾಡ್ತೀವಿ.
ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ಡಾ ಕುಮಾರ, ಎಸ್ಪಿ ಮಲ್ಲಿಕಾರ್ಜುನ ಬಾಲದಂಡಿ ಉಪಸ್ಥಿತರಿದ್ದರು.